ಏರಾವರಿ ಮಾನಸಿಕ ಅಸ್ವಸ್ಥೆ ಕೊರ್ನಂಚಿನ ಲೆಟರ್ನ್ ಜಿಲ್ಲಾ ಪಂಚಾಯತ್ ಅಕುಲೊಂಜಿ ಅವೆನ್ ಮಿತ್ತಿಗೆ ದೀದ ತರೆಟ್ ತುಂಬಿನಂಚಿನ ಬೇಲ ಎಂಗ್ಲಿಗೆ ತುಳುವೆರಿಗೆ ಬಾರಿ ಬೇಜಾರಾಗ್ತದೆ. ದಾದ ಬಂಡ ತುಳು ಭಾಷೆನ ಜಿಲ್ಲೆಡ್ ಅವೆಲ್ಲ ಜಿಲ್ಲಾ ಪಂಚಾಯತ್ ಲೆಟರ್ ಬರ್ದಿತ್ತೆ ಓಲ ನಿರ್ಬಂಧ ಮನ್ಪೊಡು ಪನ್ಪಿನ ತುಳು ಭಾಷೆನ. ಆಯನ ಅಮ್ಮನ ಭಾಷೆ ನಿರ್ಬಂಧ ಮನ್ಪರೆ ತಾಕತ್ತಿತ್ತಂಡ ಈ ಫೋನ್ ನಂಬರ್ ಓಪನ್ ಮಂದಿಲ್ಲ, ಸ್ವಿಚ್ ಆಫ್ ಮಂದೀಪಿನ ಅತ್ತು. ಆ ಏರ ವಲಸಿಗೆ ಬರ್ತದೆ, ವಾ ಊರುಡು ನುಪ್ಪು ತಿಂದು ಬರ್ಪಿನೆ ಮೂಲು ಬರ್ತದೆ. ಎಂಗಲ ಭಾಷೆನ ವಿರೋಧ ಮಂತನ ಎಂಗ್ಲು ತುಳುವೆರು ಮಾ ಏರ್ಲ ಒಪ್ಪು ನಂಚಿಂದ ಇಜ್ಜಿ. ಅಂಚ ಅತ್ತಂದೆ ಇನಿ ಜಯಲಕ್ಷ್ಮಿ ಪನ್ಪಿನ ಮೇಡಮ್ ದಾದೊಲ್ಲೇರು ಆರಿನಿ ಆ ಲೆಟರ್ಗೆ ಒಂಜಿ ಮಹತ್ವವನ್ನು ಕೊರ್ದು ಮಾತಾ ಪಂಚಾಯತ್ಗೆ ಲೆಟರ್ನ ಕಡಪುಡ್ತೇರು. ಉಂದೆನ್ ಎಂಕುಲು ವಿರೋಧ ಮಂತದ್ದು ಇನಿ ಅಧಿಕೃತವಾದ ಒಂಜಿ ಲೆಟರ್ ತಂದ ಆ ಲೆಟರ್ ದಾದಿತ್ತನ ಬಂಡ ಸುರುಕುರ್ನ ಲೆಟರ್ ಇಲ್ಲ ಕನ್ನಡವನ್ನು ಬಳಸಬೇಕು ಅಂತ ಒಂಜಿ ಸುಳ್ಳು ಮಾಹಿತಿಯನ್ನು ಕೊಡ್ತಿತ್ತೇರು. ಅದ್ರ ಎಂಗ್ಲು ಒತ್ತಾಯ ಮತ್ತು ತುಳು ಭಾಷೆಗೆ ನಿರ್ಬಂಧ ಇಜ್ಜಿ ಬಂದ ಲೆಟರ್ ಎಂಗ್ಲು ದೆತ್ತೊಂದ. ಆ ಪತ್ರಿಕೆ ಇಡು ಮಾತ್ರ ಸುಳ್ಳು ಮಾಹಿತಿನ ಕೊಡ್ತೇರು, ಜನಗಳಿಗೆ ಮಿಸ್ಲೀಡ್ ಆಗ್ತಾರೆ, ಮಿಸ್ ಕಮ್ಯುನಿಕೇಶನ್ ಆಗ್ತದೆ. ಮಾತ್ರ ನಿಜವಾದ ಮಕ್ಕಳು ಮಂದಿನ ಬಾರಿ ಮಲ್ಲ ತಪ್ಪು, ಸಂವಿಧಾನಿಕ ಹಕ್ಕು ಎಂಗ್ಲನ್ನ ಒಯ್ತೊಂದೇರು. ನೆತ್ತ ವಿರುದ್ಧವಾದ ನನ್ನೆಲ್ಲ ಹೋರಾಟ ನಡಪುಂಡು ಮಾತ ತುಳು ಸಂಘಟನೆ ಒಟ್ಟಾತ ಪನ್ಪಿನ ವಿಚಾರಣೆ ಈ ಮೂಲಕ ಪನ್ಪೆ.